Wow, what a nice cow, it's beautiful, wow, and black and white, black and white ಪಟೇಸ್. ಅದಾದ್ಮೇಲೆ ಹಿಂದಕ್ಕೆ ಹೋಯ್ತಾಳೆ. ವಾವ್ ಬಾಲ ಸೈ ಚೌಲಿ, ಆ ಮಮ್ಮಿ ಈ ಕೌಗೆ ಚೌಲಿ ಹಾಕ್ಬಿಟ್ಟವ್ರೆ, ಅದು ಬಾಲ ಚೌಲಿ ಹಾಕ್ಬಿಟ್ಟವ್ರೆ. ಅದಾದ್ಮೇಲೆ ಸಗಣಿ ಹಾಕ್ತಂದ್ರೆ ಮುಗೀತು, ತಗೊಂಡಿದ್ದೆ. Wow green chilli. ನೋಡ್ಕಾಕಳೆ, ಸಂಕ್ರಾಂತಿಗೆ ಒಂದು ಸೀರೆ, ಯುಗಾದಿಗೆ ಒಂದು ಸೀರೆ, ಆಮೇಲೆ ಗೌರಿ ಹಬ್ಬಕ್ಕೆ ಸೀರೆ, ವರಲಕ್ಷ್ಮಿ ಹಬ್ಬಕ್ಕೆ ಸೀರೆ, ಮಾಮೂಲಿ ಈಗ ಕ್ರಿಸ್ಮಸ್ಸಲ್ಲಿ ಆಫರ್ಗಳು ಬಿಡ್ತಾರೆ ಅಂದ್ಬಿಟ್ಟು ಅವಾಗಲೂ ಒಂದು ಸೀರೆ, ಜನವರಿಗೆ ಸೀರೆ. ಎಷ್ಟು ಸೀರೆ ಆಯಿತು? ಆರು ಏಳು ಸೀರೆ ಆಯಿತು ವರ್ಷಕ್ಕೆ. ಗಂಡು ಮಕ್ಕಳಿಗೆ ಜನವರಿಗೆ ಒಂದು ರಾಮರಾಜ್ದು ವೈಟು ಪಂಚೆ, ಒಂದು ಶರ್ಟು, ಒಂದು ಸೊಲ್ಲೆ ತಂದು ಮಡಗಿರ್ತಾರೆ. ಅವತ್ತು ಅವ್ನು ಖುಷಿಪಟ್ಟು ಹೊಸದು ಅಂತ ಒಂದಿನ ಹಾಕತ್ತಾನೆ. ಯುಗಾದಿಗೆ ಬಟ್ಟೆ ಕೊಡಮ್ಮಿ ಅಂದರೆ ಅದನ್ನೇ ಉಜ್ಜಿ ಐರನ್ ಮಾಡಿ ಹಾಂ ತಗೊಳ್ಳಿ ಹಾಕೊಳ್ಳಿ.
ಶ್ರಾವಣ ಬಂತು ಬಂತು ಅಂದಂಗೆ ಗಣೇಶನ ಹಬ್ಬ, ದಸರಾ, ಯುಗಾದಿ ಒಂದರಿಂದ ಒಂದು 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 ಬರ್ತಾನೆ ಹೋಗುತ್ತೆ. ನಿಮಗೆ ಯಾವ ಹಬ್ಬ ಇಷ್ಟ, ಯಾವ ರೀತಿಯಾಗಿ ಸೆಲೆಬ್ರೇಟ್ ಮಾಡ್ತೀರಾ?
ನಮ್ಗೆ ಯಾವ ಹಬ್ಬ ಇಷ್ಟ ಅಂತ ಇದ್ದೀರಾ? ಯಾವ ಹಬ್ಬನೂ ಇಷ್ಟ ಆಗಲ್ಲ.
ಯಾಕೋ?
ಯಾಕೆಂದ್ರೆ ನಿಮ್ಮಿಂದ.
ನಾವೇನ್ ಮಾಡಿದ್ವಿ?
ನೋಡಿ, ಸಂಕ್ರಾಂತಿ ಬರುತ್ತೆ, ಹದಿನೈದಕ್ಕೆ ಸಂಕ್ರಾಂತಿ ಅಂದರೆ ಹದಿನಾಲ್ಕು ಹದಿನೈದು ಸಂಕ್ರಾಂತಿ ಬೀಳುತ್ತೆ ಅಂದರೆ ಹತ್ತನೇ ತಾರೀಕಿಂದಲೇ ಅಯ್ಯೋ ಹಬ್ಬ ಬೇರೆ ಬತ್ತು, ಹ್ಞೂ ಅಯ್ಯೋ ಹಬ್ಬ ಬೇರೆ ಬತ್ತು, ಅದು ಸೀರೆ ಒಂದು ತಗೋಬೇಕು ಅಂದ್ಕೊಂಡಿದ್ದೆ, ಅಯ್ಯೋ ಕಾಸಿಲ್ಲ ಅಂದ್ಕೊಳ್ಳೋದು, ಓಡಾಡೋದು ಎದುರುಗಡೆ. ಅದು ಅವ್ರ ಕಷ್ಟ ಅಂತ ಅನ್ಕೋತೀವಿ. ಹ್ಞೂ ಹ್ಞೂ ಸಿಗ್ನಲ್ ಕೊಡ್ತಾ ಇರೋದು ಸೀರೆ ತಂದು ಕೊಡೋ ಬಡ್ಡಿ ಅಂತ. ನೋಡ್ಕಾಕಳಿ, ಸಂಕ್ರಾಂತಿಗೆ ಒಂದು ಸೀರೆ, ಯುಗಾದಿಗೆ ಒಂದು ಸೀರೆ, ಆಮೇಲೆ ಗೌರಿ ಹಬ್ಬಕ್ಕೆ ಸೀರೆ, ವರಲಕ್ಷ್ಮಿ ಹಬ್ಬಕ್ಕೆ ಸೀರೆ, ಮಾಮೂಲಿ ಈಗ ಕ್ರಿಸ್ಮಸ್ಸಲ್ಲಿ ಆಫರ್ಗಳು ಬಿಡ್ತಾರೆ ಅಂದ್ಬಿಟ್ಟು ಅವಾಗಲೂ ಒಂದು ಸೀರೆ, ಜನವರಿಗೆ ಸೀರೆ. ಎಷ್ಟು ಸೀರೆ ಆಯಿತು? ಆರು ಏಳು ಸೀರೆ ಆಯಿತು ವರ್ಷಕ್ಕೆ.
ವರ್ಷಕ್ಕೆ ಆರೇಳು ಸೀರೆ ಬೇಡವಾ ಮತ್ತೆ ಹೆಣ್ಮಕ್ಳಿಗೆ?
ಹಾಂ ಹೇಳಿ, ಗಂಡು ಮಕ್ಕಳಿಗೆ ಜನವರಿಗೆ ಒಂದು ರಾಮರಾಜ್ದು ವೈಟು ಪಂಚೆ, ಒಂದು ಶರ್ಟು, ಒಂದು ಸೊಲ್ಲೆ ತಂದು ಮಡಗಿರ್ತಾರೆ. ಅವತ್ತು ಅವ್ನು ಖುಷಿಪಟ್ಟು ಹೊಸದು ಅಂತ ಒಂದಿನ ಹಾಕತ್ತಾನೆ. ಯುಗಾದಿಗೆ ಬಟ್ಟೆ ಕೊಡಮ್ಮಿ ಅಂದರೆ ಅದನ್ನೇ ಉಜ್ಜಿ ಐರನ್ ಮಾಡಿ ಹಾಂ ತಗೊಳ್ಳಿ ಹಾಕೊಳ್ಳಿ. ಗೌರಿ ಹಬ್ಬಕ್ಕೂ ಅದನ್ನೇ ಉಜ್ಜು ಹಾಕು. ವರ್ಷ ಪೂರ್ತಿ ವೈಟ್ ಆ್ಯಂಡ್ ವೈಟಲ್ಲೇ ನಿಲ್ಲಿಸ್ಬಿಡ್ತಿರಲ್ಲ ಹಬ್ಬ ಹುಣ್ಣಿಮೆಲಿ. ಹಾಂ
ಇದಕ್ಕೆ ನನ್ನ ಬಳಿ ಉತ್ತರ ಇಲ್ಲ.
ಸೊ ನಮಗೆ ನಮ್ಮ ಹಿಂದೂಗಳಿಗೇನು ಅಂದರೆ ಹಬ್ಬಗಳೇ ಒಂಥರ ನಮಗೆ ವೈಡೂರ್ಯ ಇದ್ದಂಗೆ. ಹಬ್ಬಗಳು ಬಂದರೆ ಹಬ್ಬ ಹಬ್ಬ ಹರಿದಿನ ಸಡಗರ ಅಂತ ಹೇಳ್ತಾರೆ ಹಳ್ಳಿ ಕಡೆ. ನಮ್ಗೆ ಹಬ್ಬಗಳೇ ಒಂಥರ ನಮ್ಗೆ ಜೀವಾಳ. ಇಲ್ಲಾಂದರೆ ಹೆಂಗಿರ್ತದೆ ಗೊತ್ತಾ ಜೀವನ, ಸತ್ತಂಗಿರ್ತದೆ. ಅವಾಗ ಅವಾಗ ಹಬ್ಬಗಳು ಬಂದು ಒಂದು ಕ್ರೇಜ್ ಹುಟ್ಸೋದು. ಹೆಂಗೆ ಹಬ್ಬಕ್ಕೆ ಯುಗಾದಿ ಹಬ್ಬಕ್ಕೆಲ್ಲ ನೆಂಟರುಗಳೆಲ್ಲ ಬರ್ತಾರೆ, ನೆಂಟರುಗಳು ಬರೋದಿರಲಿ, ಹೊರಗಡೆಯಿಂದೆಲ್ಲ ಹಾಂ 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 ಅಷ್ಟೇ.
ಓಕೆ,
ಯುಗಾದಿ ಹಬ್ಬದಲ್ಲಿ ಇಸ್ಪೀಟ್ ನಾನು ಆಡಲ್ಲ, ನೋಡ್ತೀನಿ.
ಗೊತ್ತಾಯ್ತು. ಓಕೆ, ಓ ಸೂಪರ್ ಬಿಡಿ ನೀವು.
ಹ್ಞೂ ಅದು ನಮ್ಮ ಚಿಕ್ಕಪ್ಪ ಹೇಳೋನು, ಕಳಿಬೇಕಂತ ಅವತ್ತು ಒಂದು ಇನ್ನೂರು ರೂಪಾಯಿನಾರು ಆಡ್ಬಿಡ್ಲ ಅನ್ನುವ.
ಓಕೆ, ಹ್ಮ್ ನಂಬೋದಾ ಇದನ್ನ ನಾವು?
ಮನೇಲಿ ಆಡ್ತೀನಿ, ಅದು ಒಂದೊಂದು ರೂಪಾಯಿ ಎರಡೆರಡು ರೂಪಾಯಿ, ಅದನ್ನ ತಂಗಿ ಮಕ್ಕಳು ಎಲ್ಲ ಅತ್ತೆ ಮಕ್ಕಳೆಲ್ಲ ಸೇರ್ಕೊಂಡು ಅದರಲ್ಲೇ ಮೋಸ ಮಾಡ್ಕೊಂಡು ಎತ್ಕೊತಾ ಇರ್ತೀನಿ.
ಅದ್ರಲ್ಲೂ ಮೋಸ.
ಮೋಸ ಹೇಳ್ಬಿಡೋದು, ನಾನು ಜಾಸ್ತಿ ಅವೆ ನೀನು ಬಿಟ್ಬಿಡು ಅನ್ನೋದು. ಹೌದಾ ಅಣ್ಣ, ನಂಬಿಕೆ, ನಾನು ಅಂದ್ರೆ ನಂಬಿಕೆ,
ನಂಬಿಕೆ ಅಷ್ಟು, ಆ, ನಂಬಿಕೆ ದ್ರೋಹ ಮಾಡ್ತಿದ್ದೀರಾ.
ಬಿಟ್ಬಿಟ್ಟಾದ್ಮೇಲೆ ಅವ್ನಿಗಿಂತ ಜಾ ಕಮ್ಮಿ ಇರೋದನ್ನ ಕೊಟ್ಬಿಟ್ಟು ನಾನು ಎತ್ಕೊಳ್ಳೋದು ದುಡ್ಡ ಅಣ್ಣ ಅಂತ ಹಂಗೆ. ಸೊ ಹಬ್ಬಗಳು ತುಂಬ, ಈಗ ನಮಗೆ ಹಬ್ಬಗಳೇ ಜೀವಾಳ ಅಷ್ಟೇ ಹೇಳಿದ್ನಲ್ಲ. Thank you.
Okay, ಇನ್ನ ಇನ್ನೊಂದು ಪ ಕೊನೆಯದಾಗಿ, ಆ, ಈಗ ಹಬ್ಬಗಳು ಅಂದ ತಕ್ಷಣ ನಮ್ಗೆ ಹಳ್ಳಿ ನೆನಪಾಗುತ್ತೆ. ಈಗ ಹಳ್ಳಿಗೂ ಸಿಟಿಗೂ ಒಂದು ಡಿಫ್ರೆನ್ಸ್ ನೀವು ಖಂಡಿತವಾಗಿ ನೋಡಿರ್ತೀರ. Because ನಿಮ್ಮ ಊರಲ್ಲಿ ಆಚರಿಸಿದಂತಹ ಹಬ್ಬ, because ಕೆಲವೊಮ್ಮೆ ನೀವು ಸೆಟ್ಟಲ್ಲೇ ಆಚರಿಸಬೇಕಾಗಿದ್ದಂತಹ ಪರಿಸ್ಥಿತಿ ಬರುತ್ತೆ. ಸೊ ಡಿಫ್ರೆನ್ಶಿಯೇಟ್ ಮಾಡೋದಾದ್ರೆ
ಹಳ್ಳಿಗೂ ಸಿಟಿಗೂ ಡಿಫ್ರೆನ್ಸ್ ಕೇಳ್ತಾ ಇದ್ದೀರಾ? ಸಿಟಿಲೂ ಹಬ್ಬಗಳನ್ನು ಮಾಡ್ತಾರೆ. ಇವತ್ತು ನೋಡಿ ಸಿಟಿಗಳಲ್ಲಿ ಎಲ್ಲಿ ನೋಡಿದ್ರು ಅಣ್ಣಮ್ಮನ ತಾಯಿ ಪೂಜೆ ಮಾಡ್ತಾರೆ, ಎಲ್ಲ ಹಬ್ಬಗಳುಗಳನ್ನ ಮಾಡ್ತಾರೆ, ಒಂಥರ ಸಡಗರ ಮಾಡ್ತಾರೆ. ಸೊ ಈ ಅಪಾರ್ಟ್ಮೆಂಟ್ಗಳ ಬದುಕಿಗೂ ಹಳ್ಳಿ ಬದುಕಿಗೂ ಭಾಳ ವ್ಯತ್ಯಾಸ ಇದೆ. ಅಪಾರ್ಟ್ಮೆಂಟವರು ಅಂತ ಹೇಳ್ತಲ್ಲ, ಸುತ್ತ ಕಾಂಪೌಂಡ್ ಹಾಕ್ಕೊಂಡೇ ಬದುಕ್ತಾ ಇರ್ತಾರೆ. ಅಲ್ಲೇ ಸ್ಕೂಲು, ಅಲ್ಲೇ ಏನು ಎಲ್ಲ ಅನ್ನಂಗೆ. ಸಿಟಿ ಸಿಟಿ ಜೀವನ ಕೇಳ್ತೀನಿ. ಈಗ ಸಿಟಿ ಜೀವನ, ನಿಮ್ಮ ಹಳ್ಳಿ ಹುಡುಗಿಗೆ, ಹಳ್ಳಿ ಹುಡುಗಿ ಮನೆ ಮುಂದೆ ಒಂದು ಹಸು ಬರುತ್ತೆ, ಏನು ಮಾಡ್ತಾಳೆ?
ಅಕ್ಕಿ ತಗೊಂಡೋಗಿ ತಿನ್ನಕ್ಕೆ
ಅಕ್ಕಿ ತಗೊಂಡೋಗಿ ತಿನ್ನಕ್ಕೆ ಹಿಡ್ದು ಏನು ಅದೇನೇನೇನು ಬಿರಿಯಾನಿ ತಿನ್ನಕ್ಕೆ ಬಂದಿದ್ದದ?
ಅಲ್ಲ, ಏನಾದ್ರೂ ಮನೇಲಿ
ಹ್ಞೂ ಹೆಂಗೇಳಿ ಅಕ್ಕಿ ತಗೋಗಿ ತಿನ್ನಕ್ಕೆ ಇಟ್ಟಾರಂತೆ.
ಅಲ್ಲ,
ಅದು ಬಂದು ಅದು ಬಂದು ಅಮ್ಮ ಅಕ್ಕಿ ಕೊಡಮ್ಮ ಅಂದದ. ಏನು ಸೊಸೈಟಿಗೆ ಬಂದಿದ್ದದ ಅದು ಅಕ್ಕಿ ತಗೋ ಕೊಡೋಕ್ಕೆ?
ಹಲೋ, ಅಲ್ಲ ದೇವರು,
ಅಲ್ಲ, ಏನು ಸೊಸೈಟಿಗೆ ಬಂದಿದ್ದದ ಅಕ್ಕಿ ತಗೋಗಕ್ಕೆ? ಹಳ್ಳಿ ಹುಡುಗಿ ಹೊಡೆದು ಹಾಳ್ಗಿರೋದು ಇಲ್ಲಿ ಯಾಕೆ ಬಂದಿದ್ದದಂತ ಮೂಗ್ ದಾರ ಹಿಡ್ಕೋಗಿ ಹಿಂದ್ಗಡೆ ಕಟ್ಟಾಕ್ತಾಳೆ.
ಏನ್ ಹಾ ನಾನು ಹಳ್ಳಿ ಹುಡುಗಿನ.
ಹಾಂ, ಅದೇ ನೋಡಿದ್ನಲ್ಲ, ಅಕ್ಕಿ ತಗೊಂಬಂದು ಬಂದ್ರಲ್ಲ ಸೊಸೈಟಿಲಿ. ಅದಾಯಿತು. ಸಿಟಿಲಿ ಏನು ಗೊತ್ತಾ, ಅದೇ ಹಸು ಮನೆ ಮುಂದೆ ಬಂದುಬಿಡ್ಲಿ, ಅಪಾರ್ಟ್ಮೆಂಟ್ ಗಿಪಾರ್ಟ್ಮೆಂಟ್ ಒಳಗೆ ಮನೆ ಬಂದು ಡೋರ್ ತೆಗ್ದೇಟ್ಗೆ, wow what a nice cow, it's beautiful, wow, and black and white, black and white ಪಟೇಸ್. H F S black and white ಇರ್ತದೆ ಬಣ್ಣ, ವಾ black and white, black and white ಪಟೇಸ್. ಅದಾದಮೇಲೆ ಹಿಂದಕ್ಕೆ ಹೋಯ್ತಾಳೆ, ವಾವ್ ಬಾಲ ಸೈ ಚೌಲಿ, ಆ ಮಮ್ಮಿ ಈ ಕೌಗೆ ಚೌಲಿ ಹಾಕ್ಬಿಟ್ಟವ್ರೆ, ಅದು ಬಾಲ ಚೌಲಿ ಹಾಕ್ಬಿಟ್ಟವ್ರೆ. ಅದಾದಮೇಲೆ ಅದು ಸಗಣಿ ಹಾಕ್ತಂದ್ರೆ ಮುಗೀತು, ತಗೊಂಡಿದ್ದೆ, wow green chilli. So ಏನಕ್ಕೆ ಹಿಂಗೆ ಹೇಳಿದೆ ಅಂದರೆ, ಆ ಮಗುಗೆ ಹಸುನ ಪುಸ್ತಕದಲ್ಲಿ ತೋರ್ಬಿಟ್ಟಿರ್ತಾರೆ, ಇದು ಹಸು, ಕೌ, is dog. ಡಾಗಿಗೆಲ್ಲ ಮನೇಲಿ ಸಾಕ್ತವ್ರೆ, ಹಸು ಸಾಕ್ತಾರಾ? ಇಲ್ಲ. ಹಳ್ಳಿ ಕಡೆ ಹೋದಾಗ ಅವಾಗ ಗೊತ್ತಾಗೋದು. ನಾನು ಹೇಳೋದು ಒಂದೇ, ನಮ್ಮ ಹಬ್ಬಗಳು, ನಮ್ಮ ಹಬ್ಬ ಹರಿದಿನಗಳು ಏನೇ ಇದ್ದರೂ ಮುಂದಿನ ಪೀಳಿಗೆಗೆ ಗೊತ್ತಾಗಬೇಕು ಅಂದ್ರೆ ನಾವು ಅದನ್ನು ಆಚರಿಸ್ಕೊಂಡು ಹೋಗ್ತಾ ಇರಬೇಕು. ಮುಂದಿನ ಪೀಳಿಗೆಗೆ ಹಿಂಗೆ ಆಚರಿಸ್ತಿದ್ದೋ ಅಂತ ನಾವು ಹೇಳ್ಕೊಡ್ಬೇಕು, ಅವ್ರು ಅದನ್ನು ನಡ್ಸ್ಕೊಂಡು ಹೋಗ್ತಾರೆ. ಸೊ ನಮ್ಮ ನಮ್ಮ ಸಂಸ್ಕೃತಿನ ನಾವೇ ಉಳಿಸ್ಬೇಕು. ಈಗ ಏನಾಗಿದೆ ಅಂದರೆ, ಎಷ್ಟೋ ಈಗ ಮೊದಲೆಲ್ಲ ನಿಮಗೆ ಊರಿಗೆ ಕರಡಿಗಳು ಬರ್ತಿದ್ವು ಗೊತ್ತಾ, ಅಂತರ ಕೊಡೋಕ್ಕೆ ಕರಡಿ ಕರ್ಕೊ ಬರ್ತಿದ್ರು, ಅವೆಲ್ಲ ಈಗಿಲ್ಲ, ನಿಷೇಧ ಮಾಡವ್ರೆ.
ನಮಗೆ ಕತ್ತಿಗೆಲ್ಲ ಕಟ್ಟೋದು ದೃಷ್ಟಿ ಆಗ್ಬಾರ್ದು.
ಹಾಂ, ಅದು ಕಟ್ಟು ಇದೆಲ್ಲ ಮಾಡೋರು, ಅದನ್ನ ಉಳಿಸ್ಕೋಗಿ ಅಂತ ಹೇಳ್ತಾರೆ. ಅವೆಲ್ಲ ನಶಿಸಿ ಹೋಗ್ತಾ ಇದ್ದಾವೆ. ಅವೆಲ್ಲ ಅದೇ ಕರಡಿ ತಂದು ಅದು ಮಾಡೋದಿಲ್ಲ, ಪ್ರಾಣಿ ಹಿಂಸೆ ಮಾಡೋದು ತಪ್ಪು. ಸೊ ಅವೆಲ್ಲ ನಾವು ಕಣ್ಣಾರೆ ನೋಡಿದ್ದು. ಈಗಿನ ಮಕ್ಳಿಗೆ ಅದಿಲ್ಲ. ಹಾಂ, ಬರೋರು, ಆಮೇಲೆ ಇದು ಇವ್ರು ಹಿಂಗೆ ಅನ್ಕೊಂಡು ಅದು ಹಾಂ ಬುಡ್ಬುಡ್ಕಿಯವರೆಲ್ಲ ಬರ್ತಿದ್ದು.
ಬುಡ್ಬುಡ್ಕೆ.
ಅದು ಆ್ಯಕ್ಚುಲಿ ಅವರ ಸಂಪ್ರದಾಯಗಳವು, ಅವ್ರ ಸಂಪ್ರದಾಯಗಳು.
ಹ್ಮ್ ಹ್ಮ್ ಹ್ಮ್
ಸೊ ಅವೆಲ್ಲ ನಶಿಸಿ ಹೋಗ್ತಾ ಇದ್ದಾವೆ, ಈಗ ಮಾಡೋರಿಲ್ಲ. ನಮ್ಮ ಹಬ್ಬ ಹಬ್ಬ ಹರಿದಿನಗಳನ್ನ ನಾವೇ ನಮ್ಮ ಸಂಸ್ಕೃತಿನ ಉಳಿಸ್ಕೊಂಡು ಹೋಗ್ಬೇಕು. ಸೊ ಮುಂದಿನ ಪೀಳಿಗೆಗೆ ನಾವೇ ತಿಳಿಸ್ಕೊಂಡು ಹೋಗ್ಬೇಕು. ಸೊ ಅಷ್ಟೇ. Thank you.
Super.